ನಮಸ್ಕಾರ, ReViewchannelಗೆ ಸ್ವಾಗತ. ನಾನು soukhyagaonkar. Dharmasthala ನೂರಾರು ಶವಗಳ ಕೇಸಲ್ಲಿ ಕೊನೆಗೂ ಒಂದು ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಬಿಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಎಸ್ I T ಪೊಲೀಸರ ಎದುರು ಅನಾಮಿಕ ಸಾಕ್ಷಿದಾರ ಹಾಜರಾಗಿರೋದು. ಹಾಗಾದ್ರೆ ಏನೇನು ನಡೀತಾ ಇದೆ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಎಸ್ I T ಅವರು ಯಾವ ರೀತಿ ಪ್ರಶ್ನೆಗಳನ್ನ, ಯಾವ ರೀತಿ ಮಾಹಿತಿಯನ್ನ ಕಲೆ ಹಾಕುವಂಥ ಪ್ರಕ್ರಿಯೆಯಲ್ಲಿ ಈಗಿದ್ದಾರೆ. ಐ ಬಿಯಲ್ಲಿ ಸ್ಪೆಷಲ್ ಆಫೀಸನ್ನ ತೆರೆದಿದೆ ಈಗ ಎಸ್ I T. ಅಲ್ಲಿ ಏನ್ ನಡೀತಾ ಇದೆ ಡೀಟೇಲ್ಸ್ ಇಡ್ತೀವಿ. ಜೊತೆಗೆ ಮೂವತ್ತ್ಮೂರು ದೇಹಗಳ ಸೀಕ್ರೆಟ್, ಬಿಗ್ಗೆಸ್ಟ್ ಸೀಕ್ರೆಟ್. ಈಗ ನಾನೂರ ಅರವತ್ತೈದು ದೇಹಗಳನ್ನು ಹೂಳಲಾಗಿದೆ, ಇದೆಲ್ಲ ಇದೆಯಲ್ಲ, ಇವರು ನೂರಾರು ಶವಗಳನ್ನು ತೋರಿಸ್ತೀನಿ ಅಂತ ಬಂದಿರೋದು, ಅಲ್ಲಿಂದ ನಾನೂರ ಅರವತ್ತೈದು ದಾಖಲೆ ಇದೆ ಅಂತಿರೋದು. ಇದರ ನಡುವೆ ಮೂವತ್ತ್ಮೂರು ದೇಹಗಳ ಮೆಗಾ ಸೀಕ್ರೆಟ್ ಏನದು ಹಾಗಾದ್ರೆ ಎಲ್ಲ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಎಸ್ I T ರಚನೆಯಾಗಿ ಐದು ದಿನಗಳು ಕಳೆದ ಬಳಿಕ ಕೊನೆಗೂ ಎಸ್ I T ಅಲ್ಲಿ ಐ ಬಿಯಲ್ಲಿ ಆಫೀಸನ್ನು ಓಪನ್ ಮಾಡಿದೆ. ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿಯೇ ಎಸ್ I T office ಕೂಡ ಕಾರ್ಯಾಚರಿಸುತ್ತೆ. ಅನುಚೇತ್ ಅವರು ಅಖಾಡಕ್ಕೆ ಧುಮುಕಿದ್ದಾರೆ. ಅವರ ಇಪ್ಪತ್ತು ಜನರ ತಂಡ ಕೂಡ ರೆಡಿಯಾಗಿದೆ. ಮತ್ತು ಅಲ್ಲಿನ ಪೊಲೀಸರನ್ನ, ಸ್ಥಳೀಯ ಪೊಲೀಸರನ್ನ ಮಾತನಾಡಿಸಿ ಅವರಿಂದ ಸಂಬಂಧಪಟ್ಟಂಥ ರಿಪೋರ್ಟ್ಗಳನ್ನೆಲ್ಲ ಕಲೆ ಹಾಕಿದ್ದಾಗಿದೆ. ಈಗ ನೋಡಿ, ಬೆಳಗ್ಗೆಯಿಂದಾನೇ ಆ ಅನಾಮಿಕ ವ್ಯಕ್ತಿಯ ವಿಚಾರಣೆ ಶುರುವಾಗೇ ಬಿಟ್ಟಿದೆ. ಎಲ್ರಿಗೂ ಪ್ರಶ್ನೆ ಇತ್ತು, ಬಟ್ ಬೇರೆ ಕೇಸ್ಗಳಲ್ಲಾದರೆ ಇದು ಪ್ರಶ್ನೆ ಬರ್ತಾನೆ ಇರಲಿಲ್ಲ. ಎಸ್ I T ರಚನೆ ಆದ್ಮೇಲೆ ನಾಲ್ಕು ದಿನ ಐದು ದಿನ ಕಾಮನ್. ಆದರೆ ಇಲ್ಲಿ ಆಲ್ರೆಡಿ ಇಪ್ಪತ್ತು ದಿನ ಆಗಿಬಿಟ್ಟಿದೆ, ಇವರು ಮತ್ತೆ ತಡ ಮಾಡ್ತಾರ ಅನ್ನೋದೊಂದು ಬೇಸರ ಇತ್ತು. ಆದರೆ ದಕ್ಷ ಅಧಿಕಾರಿಗಳ ತಂಡ ಅನ್ನೋ ಕಾರಣಕ್ಕೊಂದು ನಂಬಿಕೆ ಕೂಡ ಇದೆ. ಅನುಚೇತ್ ಅವರ ಮೇಲೆ, pranav mohanti ಅವರ ಮೇಲೆ ತುಂಬ ನಿರೀಕ್ಷೆಗಳಿವೆ. ಇವರ ನೇತೃತ್ವದಲ್ಲಿ ಸತ್ಯ ಹೊರಗಡೆ ಬರುತ್ತೆ. ಎಲ್ಲದಕ್ಕೂ, ಎಲ್ಲ ಊಹಾ ಪೋಹ, ಆರೋಪ ಪ್ರತ್ಯಾರೋಪ ಎಲ್ಲದಕ್ಕೂ ಒಂದು ಉತ್ತರ ಅನ್ನೋದು ಸಿಗಬೇಕಂದ್ರೆ ತನಿಖೆ ಆಗ್ಲೇಬೇಕಲ್ಲ ನಿಷ್ಪಕ್ಷಪಾತವಾಗಿ. ಹಾಗಾಗಿ ಅದೊಂದು ನಿರೀಕ್ಷೆ ಇಟ್ಟುಕೊಂಡಿದ್ದೀವಿ ಇಡೀ ರಾಜ್ಯದ ಜನ. ಈ ತಂಡ ಅಖಾಡಕ್ಕೆ ಧುಮುಕಿದೆ. ಅನುಚೇತ್ ಅವರ ಎದುರು ಈಗ ಮುಸುಕುದಾರಿ ಬಂದು ಮುಸುಕನ್ನು ಕಳಚಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ವಕೀಲರ ತಂಡದ ಸಮೇತ ವಕೀಲರ ತಂಡವನ್ನು ಸದ್ಯಕ್ಕೆ ಪಕ್ಕದಲ್ಲಿ ಕೂರಿಸಲಾಗಿದೆ ಅನ್ನೋದು ಡೀಟೇಲ್ಸು. ವಕೀಲರನ್ನು ಕೂರಿಸ್ಕೊಂಡು ಪ್ರಶ್ನೆ ಕೇಳ್ತಿಲ್ಲ. ಅವಶ್ಯಕತೆ ಬಿದ್ದರೆ ವಕೀಲರ ಸಮ್ಮುಖದಲ್ಲಿ ಆತನನ್ನು ವಿಚಾರಣೆ ಮಾಡಬಹುದು. ಸದ್ಯಕ್ಕಂತೂ ವಕೀಲರನ್ನ ಪಕ್ಕದ ಕೊಠಡಿಯಲ್ಲಿ ಕೂರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತು ಏನೇನು ಪ್ರಶ್ನೆ ಕೇಳ್ತಾರಲ್ಲ ಅವರು, ಪ್ರತಿಯೊಂದು ರೆಕಾರ್ಡ್ ಆಗ್ತದೆ, ವಿಡಿಯೋ ಚಿತ್ರೀಕರಣದ ಸಮೇತ ಇದೆಲ್ಲ ಇನ್ವೆಸ್ಟಿಗೇಷನ್ ನಡೆಯುತ್ತೆ. ಆತ ಮುಸುಕನ್ನ ಕಳಚಿ I B ತನಕ ಹೊರಗಡೆ ತನಕನೂ ಮುಸುಕುದಾರಿಯಾಗಿ ಬಂದ ಆತ ಒಳಗಡೆ ಮುಸುಕನ್ನ ಕಳಚಿ ತನಗೆ ಏನೇನು ಮಾಹಿತಿ ಇದೆ ಅನ್ನೋದನ್ನ ಹೇಳ್ತಾ ಇರೋದು. ಆತ ಇಷ್ಟು ವರ್ಷಗಳಿಂದ ಬೇರೆ ರಾಜ್ಯಕ್ಕೆ ಹೋಗಿ ತಲೆ ಮರೆಸ್ಕೊಂಡಿದ್ದ, ಯಾಕಂದ್ರೆ ಜೀವ ಭಯ ಇತ್ತು ಅನ್ನೋದನ್ನ ಆತನೇ ಹೇಳಿದ್ದಾನೆ. ಆತನ ಕಂಪ್ಲೇಂಟಲ್ಲಿ ಬೆಚ್ಚಿ ಬೀಳುವಂಥ ವಿಚಾರಗಳಿವೆ. ನಾನು ಎಲ್ಲೆಲ್ಲಿ ಏನೇನು ಮಾಡಿದ್ದೀನಿ, ನೂರಾರು ಶವಗಳನ್ನು ಹೂತಿದ್ದೀನಿ, ನನ್ನ ಹತ್ರನೇ ಮಾಡಿಸಿದ್ದಾರೆ, ಹೆದರಿಸಿ ಬೆದರಿಸಿ ಮಾಡಿಸಿದ್ದಾರೆ, ನಿನ್ನಂತೆ ಹಿಂದೆ ಇದ್ದವನು ನಾಪತ್ತೆಯಾಗಿ ಹೋಗಿದ್ದಾನೆ, ಹುಷಾರ್, ಮತ್ತೇನಾದರೂ ನೀನು ಮಾಡದೆ ಹೋದ್ರೆ ಅಂತ ಹೆದರಿಸಿದ್ದಾರೆ. ಮೊದಲು ಎಲ್ಲೋ ನೀರಲ್ಲಿ ತೇಲಿ ಬಂದಿದ್ದು ಆತ್ಮಹತ್ಯೆನೋ ಜೀವ ಹೋಗಿದ್ದು ಅಂತ ನಾನು ಅಂದ್ಕೊಂಡಿದ್ದೆ. ಆಮೇಲೆ ಹೆಚ್ಚು ಹೆಚ್ಚು ಹೆಣ್ಣು ಮಕ್ಕಳ ಶವಗಳೇ ಸಿಗೋಕೆ ಶುರುವಾಯಿತು, ಮಕ್ಕಳ ಅಪ್ರಾಪ್ತರ. ಆಗ ನನಗೆ ಭಯ ಆದಾಗ ಪ್ರಶ್ನೆ ಮಾಡಿದಾಗ ಬಾಯಿ ಮುಚ್ಕೊಂಡು ಹೇಳಿದ ಕೆಲಸ ಮಾಡಬೇಕು ಅಂತ ಹೆದರಿಸಿದ್ರು ಅಂತೆಲ್ಲ ಬರ್ದಿದ್ದಾನೆ ಆತ ದೂರಲ್ಲಿ. ಮತ್ತು ಅದರ ಜೊತೆ ಜೊತೆಗೆ ನಾನು ಯಾವ ರೀತಿ ಹೇಳದೆ ಕೇಳದೆ ಯಾರಿಗೂ ಮಾಹಿತಿ ಇಲ್ಲದೆ ಊರು ಬಿಟ್ಟೆ, ಈಗ ಯಾಕೆ ಬಂದೆ, ಮತ್ತು ನನ್ನನ್ನು ಕಾಡಿದ ತುಂಬಾ ಕಾಡಿದಂತಹ ಕೇಸ್ಗಳು, ಆ ಒಂದು ಹನ್ನೆರಡರಿಂದ ಹದಿನೈದು ವರ್ಷದ ಹುಡುಗಿಯ ದೇಹ ಯೂನಿಫಾರ್ಮ್ ಸಮೇತವಾಗಿ ಬಿದ್ದಿತ್ತು, ಯೂನಿಫಾರ್ಮ್ ಸಮೇತವಾಗಿ ಹೂಳಿರೋದು ಅದು ತುಂಬ ದೊಡ್ಡ ವಿಚಾರ ಈ ಕೇಸಲ್ಲಿ. ಯಾಕಂದರೆ ಸ್ಮಶಾನ ಆ ಊರಿಗೆ ಸಿಕ್ಕ ಬಳಿಕವೂ ಕೂಡ ಹೊರಗಡೆ ಹೂಳಿರೋದ್ರಿಂದ ಆತ ಹೇಳಿದ ಪ್ರಕಾರ ಸ್ಮಶಾನದ ಹೊರಗಡೆ ಯಾಕೆ ಹೂಳಿದ್ರು, ಸ್ಮಶಾನ ಬಂದ್ಮೇಲೆ ಎಲ್ಲ ಸ್ಮಶಾನದ ಒಳಗಡೆ ಆಗಿದೆ ಅಂತ ಗ್ರಾಮ ಪಂಚಾಯತ್ ಕೂಡ ಅಲ್ಲಿ ರುದ್ರಭೂಮಿಯ ಪ್ರಮುಖರು ಕೂಡ ಡೀಟೇಲ್ಸ್ ಅನ್ನ ಕೊಡ್ತಿದ್ದಾರಲ್ಲ. ಹಾಗಾದ್ರೆ ಎರಡು ಸಾವಿರದ ಹತ್ತರಲ್ಲಿ ಆಲ್ರೆಡಿ ಸ್ಮಶಾನ ಬಂದ್ಬಿಟ್ಟಿತ್ತು, ಹೊರಗಡೆ ಬಾಡಿ ಈತ ಹೇಳ್ದಂಗೆ ಸಿಕ್ಕಿಬಿಟ್ರೆ ಈ ಪ್ರಕರಣದ ಅತಿ ದೊಡ್ಡ ಟ್ವಿಸ್ಟ್ ಆಗತ್ತೆ. ಆತ ಪ್ಲೇಸ್ ಕೂಡ ಹೇಳಕ್ ರೆಡಿ ಇದ್ದಾನೆ, ಎಲ್ಲಿ ಏನು ಅಂತ ಅಗಿಬೇಕಾಗಿದೆ ಅಷ್ಟೇ. ಈಗ ಆ ಎಲ್ಲ ಇನ್ವೆಸ್ಟಿಗೇಷನ್ ಪ್ರಾಸೆಸ್ಸು ಶುರುವಾಗಿದೆ. ವಿಡಿಯೋ ಚಿತ್ರೀಕರಣದ ಮೂಲಕ ಆತ ಹೇಳುವಂಥ ಪ್ರತಿಯೊಂದು ಉತ್ತರವನ್ನು ರೆಕಾರ್ಡ್ ಮಾಡಿಕೊಳ್ಳಾಗತ್ತೆ. ಏನು ಹೇಳ್ತಾ ಇದ್ದಾನೆ ಆತ, ಯಾಕೆ ಇಷ್ಟು ದಿನ ಬಂದಿರಲಿಲ್ಲ, ಈಗ ಬಂದಿದ್ದಾನೆ, ನೂರಾರು ಶವಗಳನ್ನು ಒಬ್ಬನೇ ಹೂತ್ನ, ಯಾರಾದರೂ ಸಹಕಾರದಿಂದ ಹೂತಿದ್ದಾನ, ಈಗ ಆತ ಕೇರಳದಲ್ಲಿದ್ದ ಅಂತ ಹೇಳಲಾಗ್ತದೆ, ಕೇರಳದಿಂದ ವಕೀಲರ ಸಹ ಜೊತೆಗೆ ಆತ ಇಲ್ಲಿಗೆ ಆಗಮಿಸಿದ್ದಾನೆ ಅಂತ ಸುದ್ದಿ. ಅದಿನ್ನು ಅಧಿಕೃತವಾಗಿ ಗೊತ್ತಿಲ್ಲ, ಆತ ಅಜ್ಞಾತವಾಸಿಯಾಗಿ ಎಲ್ಲಾದರೂ ಬೇರೆ ಕಡೆ ಉಳ್ಕೊಂಡಿದ್ನ, ಏನು ಕಥೆ ಅನ್ನೋದ್ರ ಬಗ್ಗೆ. ಇದಿಷ್ಟು ಅಪ್ಡೇಟ್ಸು. ಮೂವತ್ತ್ಮೂರು ಶವಗಳ ಸೀಕ್ರೆಟ್ ಏನು ಹಾಗಾದರೆ ನೋಡಿ. ಒಡನಾಡಿ ಸಂಸ್ಥೆ ಸೌಜನ್ಯ ಕೇಸಲ್ಲಿ ಸುದೀರ್ಘ ಹೋರಾಟದಲ್ಲಿ ಭಾಗಿಯಾಗಿತ್ತು. ಅದಾದಮೇಲೆ ಕಾನೂನಾತ್ಮಕವಾಗಿ ಏನೇನು ಮಾಡಬೇಕೋ ಆ ಹೋರಾಟದಲ್ಲೂ ಕೂಡ ಮಹತ್ವದ ಪಾತ್ರವನ್ನು ವಹಿಸಿದ್ದ ಒಡನಾಡಿ ಸಂಸ್ಥೆ ಹೇಳ್ತಿರೋದೀಗ ಪೊಲೀಸರೇ ಕೊಟ್ಟ ಮಾಹಿತಿ ನಮಗೆ. ಪೊಲೀಸರೇ ಕೊಟ್ಟಿರುವಂಥ ಡೀಟೇಲ್ಸ್ ಪ್ರಕಾರ ನಾನ್ನೂರ ಅರವತ್ತೈದು ಶವಗಳು ಅಂತ ಹೇಳ್ತಿದ್ದಾರಲ್ಲ, ಹೌದು ನಾನ್ನೂರ ಅರವತ್ತೈದು. ಅಲ್ಲಿ ಬಂದು ಅಕಸ್ಮಾತಾಗಿ ಸತ್ತವರು, ವಯಸ್ಸಾಗಿ ಹೋದವರು, ಮೋಕ್ಷಕ್ಕಾಗಿ ಸತ್ತವರು, ಬೇರೆ ಬೇರೆಯವರು ಇರಬಹುದು. ಅದು ಎಲ್ಲದರ ದಾಖಲೆ ಇದೆ ಅಂತ ಗ್ರಾಮ ಪಂಚಾಯತಿಯವ್ರು ಹೇಳ್ತಿದ್ದಾರಲ್ವ, ಪ್ರತಿಯೊಂದಕ್ಕೂ ದಾಖಲೆನ ಇಟ್ಟಿದ್ದೀವಿ ಅಂತ. ಆದರೆ ನಾನ್ನೂರ ಅರವತ್ತೈದರಲ್ಲಿ ಮೂವತ್ತ್ಮೂರಕ್ಕೆ ಮಾತ್ರ ಇನ್ನೂ ಪೇರೆಂಟ್ಸು ಮತ್ತೊಂದು ಗುರುತು ಏನು ಪತ್ತೆಯಾಗದಿರುವ ಅನಾಮಿಕ ದೇಹಗಳಿವೆ ಅಂತ ಪೊಲೀಸರೇ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರಂತೆ. ಇದು ಒಡನಾಡಿ ಸಂಸ್ಥೆಯವರು ಹೇಳ್ತಿರೋದು. ಇದು ಯಾವುದೇ ಊಹಾಪೋಹ ನಮ್ಮ ಸ್ಟೇಟ್ಮೆಂಟ್ ಅಲ್ಲ, ಬದಲಾಗಿ ಪೊಲೀಸರು ನಮಗೆ ಕೊಟ್ಟಿರುವ ವರದಿಯ ಅಧಿಕೃತ ಇನ್ಫಾರ್ಮೇಷನ್ ಹೇಳ್ತಿದ್ದೀನಿ ಅಂತ ಅವ್ರು ಹೇಳ್ತಿದ್ದಾರೆ ಒಡನಾಡಿ ಸಂಸ್ಥೆಯವರು. ಸೊ ಮೂವತ್ತ್ಮೂರು ಅನಾಮಿಕ ಶವಗಳ ಬಗ್ಗೆ ಅವ್ರಿಗೆ ಮಾಹಿತಿ ಇದೆ ಅಂತ ಆಯಿತು. ಮೂವತ್ತ್ಮೂರು ಅನಾಮಿಕರು ಅಂದರೆ ಯಾರು? ಈಗ ಆ ಥರ ದೇಹ ಸಿಕ್ಕಾಗ ಪೇಪರ್ ಮೂಲಕ, ಹಳೆ ಕಾಲದಲ್ಲಾದರೆ ರೇಡಿಯೋ ಮೂಲಕ, ಈಗ ಟಿ ವಿಯ ಮೂಲಕ ಎಲ್ಲ ಕಡೆ ಸುದ್ದಿ ಬಿತ್ತರಿಸಬಹುದು. ಅಷ್ಟಾದ ಮೇಲೂ ಯಾಕೆ ಬಂದಿಲ್ಲ, ಅಥವಾ ಅಂಥ ಪ್ರಕ್ರಿಯೆಯೇ ಆಗಿಲ್ವಾ?
ಅದರಲ್ಲಿ ಯಾರೆಲ್ಲವನ್ನ ಈಗಾಗಲೇ ನೀಡಿದ್ದೇವೆ. ಮೂವತ್ತ್ಮೂರು ಜನರಿಗೆ ಪೋಷಕರ ಐಡೆಂಟಿಫೈ ಆಗಿಲ್ಲ.
ಇದು ನಾನು ಹೇಳ್ತಿರುವ ಮಾತಲ್ಲ, ಪೊಲೀಸ್ನವರು ಕೊಟ್ಟಂತ ತಮ್ಮ ವರದಿಯಲ್ಲಿ, ನಮಗೆ ಕೊಟ್ಟಂತ ವರದಿಯಲ್ಲಿ ಅವರು ಹೇಳುವ ಮಾತು ಸ್ಪಷ್ಟವಾಗಿದೆ.
ಪೊಲೀಸರ ಎದುರೇ ಒಂದು ಮೂಲದ ಮಾಹಿತಿ ಪ್ರಕಾರ ಈಗ ಹೋರಾಟಗಾರರೆಲ್ಲ ಹೇಳ್ತಿರೋದು, ಆ ಅನಾಮಿಕನೇ ಹೇಳ್ಕೊಂಡಿದ್ದಾನಂತೆ, ನಾನು ಮಾಡಿದ್ದೀನಿ, ನನ್ನ ಹತ್ರ ಮಾಡಿಸಿದ್ದಾರೆ, ಬಟ್ ಕೆಲವೆಲ್ಲ ಪೊಲೀಸರ ಎದುರೇ ಮಾಡಿಸಿದ್ದಾರೆ, ಅಂದ್ರೆ ಪೊಲೀಸರು ನಿಂತು ಮಾಡಿಸಿದ್ದಾರೆ ಅಂತ. ಸೊ ಅವತ್ತು ಕೆಲಸ ಮಾಡಿದ ಕೆಲವು ಪೊಲೀಸ್ ಅಧಿಕಾರಿಗಳಿಗೆ ಆ ಸ್ಪಾಟ್ ಗೊತ್ತು ಅಂತಾಯ್ತು. ಕೆಲವಾದ್ರೂ ಸ್ಪಾಟ್ಗಳು ಗೊತ್ತಿರಬಹುದು ಅವ್ರಿಗೆ, ಕೆಲವು ರಾತ್ರೋರಾತ್ರಿ ಆಗಿದೆಯಾ, ಕೆಲವು ಆ ರೀತಿಯಲ್ಲಿ ಇರಬಹುದು. ಅನಾಮಿಕ ಮೂವತ್ತ್ ಮೂರು ನಮ್ಗೆ ಲೆಕ್ಕ ಇದೆ ಅಂತ ಒಡನಾಡಿ ಹೇಳ್ತಿದೆ. ಇದೆಲ್ಲ ಇನ್ಫಾರ್ಮೇಶನ್ನು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಈಗ ನೋಡಿ, ಒಡನಾಡಿ ಒಂದು ಪ್ರಶ್ನೆ ಎತ್ತಿದೆ. ಹಿಂದೆ ಇಲ್ಲಿ ಈ ಕೇಸ್ಗಳನ್ನ ಇನ್ವೆಸ್ಟಿಗೇಟ್ ಮಾಡಿದವರು, ಎನ್ಕ್ವೈರಿ ಮಾಡಿದವರು, ಈ ಬೇರೆ ಬೇರೆ ಕಂಪ್ಲೇಂಟ್ಗಳೆಲ್ಲ ಬಂದಾಗ ಡ್ಯೂಟಿಯಲ್ಲಿ ಇದ್ದವರ ಆಸ್ತಿ ಈಗೇನಾಗಿದೆ ಅನ್ನೋದನ್ನು ಒಂದ್ಸಲ ಚೆಕ್ ಮಾಡಿ, ಆಗೆಲ್ಲದಕ್ಕೂ ಉತ್ತರ ಸಿಗತ್ತೆ ಅಂತಿದ್ದಾರೆ. ಮೊದಲು ಅವರು ಆ ಕೇಸ್ ಇನ್ವೆಸ್ಟಿಗೇಷನ್ಗೂ ಮುನ್ನ ಎಷ್ಟು ಆಸ್ತಿ ಹೊಂದಿದ್ರು, ಅದಾದ ಮೇಲೆ ಕೆಲವು ವರ್ಷಗಳಿಂದ ಅವರ ಆಸ್ತಿ ಹೇಗೆ ಏರಿಕೆ ಆಯ್ತು ಅನ್ನೋದನ್ನ ನೀವು ತೆಗೆದು ಬಿಟ್ರೆ ಈ ಕೇಸ್ನಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕೇ ಬಿಡತ್ತೆ ನಿಮಗೆ ಅನ್ನುವಂಥ ಬಿಗ್ ಬಾಂಬ್ ಅನ್ನ ಸಿಡಿಸಿದ್ದಾರೆ ಒಡನಾಡಿ ಸಂಸ್ಥೆಯವರು. ಸೊ ಹೆಜ್ಜೆ ಹೆಜ್ಜೆಗೂ ಕುತೂಹಲ. ಮೂವತ್ಮೂರು ದೇಹಗಳಲ್ಲಿ ನಾಲ್ಕೈದು ಸಿಕ್ಕಿದ್ರೂ ಸಾಕು, ಇದೊಂದು ಬಹುದೊಡ್ಡ ಪ್ರಕರಣವಾಗತ್ತೆ, ಇಡೀ ರಾಜ್ಯದ ಜನ ರೊಚ್ಚಿಗೇಳುವಂತಹ ವಿಚಾರವಾಗ್ಬಿಡತ್ತೆ, ಸಾರ್ವಜನಿಕರೇ ಈ ವಿಚಾರದಲ್ಲಿ ಸುಮ್ಮನೆ ಕೂರಕ್ಕಾಗದಂಥ ಒಂದು ಕೇಸ್ ಆಗ್ಬಿಡತ್ತೆ. ಹಾಗಾಗಿ ಅನಾಮಿಕ ಬಂದವನಿಗೆ ಎಲ್ಲ ನೂರಕ್ಕೆ ನೂರು ಪ್ಲೇಸ್ಗಳು ನೆನಪಿದೆಯಾ? ನೆನಪಿದ್ರು ಅಗಿಯೋವಾಗ ಒಂದಡಿ ಎರಡಡಿ ಹಿಂದೆ ಮುಂದೆ ಆದ್ರೆ ಸಿಗದೆ ಹೋಗಬಹುದು. ಯಾಕಂದ್ರೆ ಹೂತಿದ್ರು ಜಾಗ ನೆನಪಿರುತ್ತೆ, ಎಕ್ಸಾಕ್ಟ್ ಆಗಿ ಆ ಪಾಯಿಂಟ್ ನೆನಪಿರ್ಬೇಕಲ್ವಾ. ಆದ್ರೂ ಒಂದು ನಾಲ್ಕಾದ್ರೂ ಸಿಕ್ಕಿದ್ರು ಕೂಡ ಅದರ ಡಿ ಎನ್ ಎ ಪರೀಕ್ಷೆ ಮತ್ತೊಂದು ಅಂತ ಈಗ ಸುಮಾರು ಜನ ಲಭ್ಯ ಇದ್ದಾರೆ. ಪೇರೆಂಟ್ಸು ನಮ್ಮವರೇ ಅಂತ ಈಗ SujathaBhat ಹೇಳ್ಕೊಳ್ಳೋರು ಇದ್ದಾರೆ. ಆ ಹುಡುಗಿ ಹನ್ನೆರಡು ವರ್ಷದ ಯೂನಿಫಾರ್ಮ್ ಸಮೇತ ಹೂಳಿರೋ ಹುಡುಗಿಯ ತಂದೆ ತಾಯಿ ಕೂಡ ಪತ್ತೆಯಾಗಿದ್ದಾರೆ ಅಂತ ಹೋರಾಟಗಾರರು ಕೊಡ್ತಿರೋ ಮಾಹಿತಿ. Dharmasthala ಗ್ರಾಮದ ಪಕ್ಕದ ಒಂದು ಸಣ್ಣ ಊರಿನ ಗೌಡ ಕುಟುಂಬದವರು ಅಂತ ಅವ್ರು ಹೇಳ್ಕೊಳ್ತಿದ್ದಾರೆ ಹೋರಾಟಗಾರರು. ಅದ್ರ ಬಗ್ಗೆ ಕೂಡ ಎಸ್ I T team ಮಾಹಿತಿಯನ್ನು ಕಲೆ ಹಾಕಬಹುದು. ಸೊ ಹುಡುಕ್ತಾ ಹೋದ್ರೆ ಬಹಳಷ್ಟು ಜನ ಮುಂದೆ ಬರಬಹುದು. ಈಗ SujathaBhat ವಕೀಲರನ್ನೇ ಸುಮಾರು ಜನ ಸಂಪರ್ಕಿಸಿದಾರಂತೆ, ನಮಗೆ ಎಷ್ಟು ದೊಡ್ಡ ಅನ್ಯಾಯ, ಕೆಟ್ಟ ಅನುಭವ ಆಗಿದೆ ಲೈಫಲ್ಲಿ, ಮತ್ತು ಎಷ್ಟು ಜನ ಊರು ಬಿಟ್ಟು ಹೋಗಿದ್ದಾರೆ ಭಯದಲ್ಲಿ, ಇಂಥದ್ದೆಲ್ಲ ವಿಚಾರ ಆರೋಪಗಳಿವೆಯಲ್ಲ. ಸೊ ಈ ಕೇಸಲ್ಲಿ ಒಂದು ಸ್ವಲ್ಪ ಪ್ರಯತ್ನ ಮಾಡಿದ್ರು ಸುಮಾರು ವಿಚಾರಗಳು ತೆರೆದುಕೊಳ್ಳಬಹುದು ಅಂತ ಅಲ್ಲಿನವ್ರು ಹೇಳ್ತಿರೋದು. ಕಾದ್ ನೋಡ್ಬೇಕು. ಎಸ್ I T ಅಂತೂ ಈಗ ತುಂಬಾ ನಿರೀಕ್ಷೆ ಇರುವಂತಹ ಈ ಇನ್ವೆಸ್ಟಿಗೇಷನ್ ಪ್ರಾಸೆಸ್ ಅನ್ನ ಶುರು ಮಾಡಿದೆ. ಅನಾಮಿಕನ ಜೊತೆ ಚರ್ಚೆ ಮೂಲಕ ಆತನನ್ನ ಇಲ್ಲೇ ಉಳಿಸ್ಕೊಂಡು ರಕ್ಷಣೆ ಕೊಡೋ ಕೆಲಸ ಆಗಬಹುದು ಮೋಸ್ಟ್ಲಿ, ಅಥವಾ ಹೇಳಿದಾಗ ಬಂದು ಹೋಗಬೇಕು ಅನ್ನೋ ರೀತಿಯಲ್ಲಿ ಆತ ಕೇಳಿದ ಜಾಗದಲ್ಲೇ ಉಳಿಸಬಹುದು. ಯಾವ ಬಗೆಯಲ್ಲಿ ಮುಂದೆ ಸಾಗುತ್ತೆ ಅಪ್ಡೇಟ್ಸ್ ನಾನು ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.